ರಾತ್ರಿ ಕತ್ತಲಿನಲ್ಲಿ ಗಾಳಿ ಎದ್ದು ಅಲೆಯುತ್ತಿದ್ದಂತಿತ್ತು. ದೂರದ ಕಡೆ ಮಿಂಚು, ಮಳೆಯ ಅಲೆಗಳು ಬೀಳುತ್ತಾ ಪ್ರಕೃತಿಯು ಕತ್ತಲಿನಲ್ಲಿ ತನ್ನದೇ ನಾದ ಮಾಡುತ್ತಿತ್ತು. ಈ ಹಳ್ಳಿಯಲ್ಲಿ ಮೌನವಾಗಿರುವ ಒಂದು ಮನೆ. ಒಬ್ಬಳು ಮಗಳು ತನ್ನ ಕಣ್ಣೀರಿನಿಂದ ಒದ್ದೆಯಾದ ಭೂಮಿಯನ್ನು ನೋಡುತ್ತಾ ತನ್ನನ್ನೇ ಕೇಳಿಕೊಳ್ಳುತ್ತಿದ್ದಳು, ನಾನು ಯಾರಿಗಾದರೂ ಹೊರೆನಾ? ಈ ಪ್ರಶ್ನೆಯೇ ಈ ಕಥೆಯ ಆರಂಭ. ಅಗಳಿ ಗ್ರಾಮ, ಮಣ್ಣಿನ ವಾಸನೆ, ಜನರ ಸರಳತೆ. ಹಳ್ಳಿಯ ಮಧ್ಯೆ ಒಬ್ಬ ಧೀಮಂತ ರೈತನಾದ ರಾಘವ ಇದ್ದನು. ಅವನ ಪತ್ನಿ ಲಕ್ಷ್ಮಿ ಹೃದಯವಂತೆ, ಧೈರ್ಯವಂತೆ, ಕುಟುಂಬದ ಆಧಾರಸ್ತಂಭ. ಇವರಿಗೆ 7 ಮಂದಿ ಗಂಡು ಮಕ್ಕಳು. 3 ವರ್ಷಕ್ಕೊಮ್ಮೆ ಒಬ್ಬೊಬ್ಬ ಮಗ. ಮನೆಯ ಎದುರಿನಲ್ಲಿ ಯಾವತ್ತೂ ಮಕ್ಕಳ ಕೂಗು, ನಗು, ಗಲಾಟೆ ಇತ್ತು. ಆದರೆ ಲಕ್ಷ್ಮಿಯ ಹೃದಯದಲ್ಲಿ ಒಂದು ಚಿಕ್ಕ ಬಯಕೆ, ನನ್ನೊಡನೆ ಮುದ್ದು ಮಗಳು ಇದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಅವಳ ಬಯಕೆಯಂತೆ ವರ್ಷಗಳ ನಂತರ ಗರ್ಭವತಿಯಾದಳು. ಎಲ್ಲರ ಮನದಲ್ಲಿ ಈ ಸಲ ಮಗಳೇ ಆಗಲಿ. ಮಗಳ ಕಿರುಚಾಟ ಮನೆಗೆ ಮಧುರ. ಒಂದು ಶುಭ ಶುಕ್ರವಾರ ಮಳೆಯ ರಭಸದಲ್ಲಿ ಅಣ್ಣಂದಿರು ಅಂಗಳದಲ್ಲಿ ನಿಲ್ಲುತ್ತಿದ್ದಾಗ ಮನೆಯೊಳಗಿನಿಂದ ನವಜಾತ ಶಿಶುವಿನ ಧ್ವನಿ, ಸಂತೋಷ, ಕಣ್ಣೀರು. ಒಬ್ಬಳು ಮಗಳು ಕಾವೇರಿ. ಅಕೇಶರಿಯ ಬೆಳಕು ಬಂದಂತಿತ್ತು. ಏಳು ಅಣ್ಣಂದಿರು ತಂಗಿಯನ್ನು ಕಣ್ಣು ಕೂಡ ಮಿಟುಕಿಸದಂತೆ ನೋಡಿಕೊಳ್ಳುತ್ತಿದ್ದರು. ಒಬ್ಬನು ನಿದ್ರೆ ಮಾಡಿಸುತ್ತಿದ್ದ, ಇನ್ನೊಬ್ಬನು ತೂಗುತ್ತಿದ್ದ, ಮತ್ತೊಬ್ಬನು ಊಟ ತಿನ್ನಿಸುತ್ತಿದ್ದ. ಕಾವೇರಿ ಅವರ ಕಣ್ಣಿನ ಮಣಿ. ಕಾವೇರಿಗೆ 3 ವರ್ಷ. ಮನೆಗೆ ಅಜ್ಞಾತ ಮಳೆ ಮೋಡ. ತಾಯಿ ಲಕ್ಷ್ಮಿ ಜ್ವರದಿಂದ ಸತ್ತು ಹೋಗುತ್ತಾಳೆ. ಔಷಧ, ಚಿಕಿತ್ಸೆ, ಪ್ರಾರ್ಥನೆ ಎಲ್ಲವೂ ಮಾಡಿದರೂ ವಿಧಿ ತನ್ನದೇ ಮಾತು ಕೇಳಿಸುತ್ತದೆ. ಒಂದು ಬೆಳಗ್ಗೆ ಲಕ್ಷ್ಮಿ ಮಣ್ಣಾಗುತ್ತಾಳೆ. ಕಾವೇರಿ ನಿನ್ನೆಗೂ ಅಮ್ಮನ ಮಡಿಲಲ್ಲಿ ಮಲಗಿದ್ದ ಹುಡುಗಿ ಇಂದು ಅಮ್ಮನ ದೇಹವನ್ನು ಕುಲುಕುತ್ತಾ, ಅಮ್ಮ ಎದ್ದುಕೋ, ನನ್ನ ಜಡೆ ಬಿಚ್ಚು ಎನ್ನುತ್ತಾ ಅಳುತ್ತಾಳೆ. ಅಣ್ಣಂದಿರ ಹೃದಯ ಚೂರು ಚೂರು. ಅವರು ಅವಳನ್ನು ತಬ್ಬಿಕೊಂಡೇ ಕತ್ತು ಹಿಸುಕಿಕೊಳ್ಳುತ್ತಾರೆ. ಆ ದಿನ ಗಾಳಿಯೂ ಸಹ ಮೌನ. ಅಂದೇ ಏಳು ಅಣ್ಣಂದಿರು ಒಂದೇ ಮಾತು ಕೊಟ್ಟರು, ತಂಗಿಗೆ ಕಣ್ಣೀರು ಭರಿಸಲ್ಲ. ಆದರೆ ಜೀವನದ ಗಾಳಿ ನಿತ್ಯ ಒಂದೇ ಆಗಿರುವುದಿಲ್ಲ. ಕಾಲದುದ್ದಕ್ಕೂ ಏಳು ಅಣ್ಣಂದಿರು ದೊಡ್ಡವರಾಗುತ್ತಾರೆ. ಪ್ರತಿಯೊಬ್ಬನಿಗೆ ಹೊಲ, ಜವಾಬ್ದಾರಿ, ಮದುವೆ, ಆಲ್ ಸೆಟ್ಲೆಡ್.
ಕಾವೇರಿ ಮೀನ್ವೈಲ್ 16ರ ಹರೆಯದ ಹುಡುಗಿ. ಯಾವುದೇ ಮೋಸಕ್ಕೆ ಭಯಪಡುವುದಿಲ್ಲ. ಮನೆಗೆ ಒಳ್ಳೆಯದಾಗಬೇಕೆಂದು ಬದುಕುತ್ತಿದ್ದಳು. ಹೊಸ ಸೊಸೆ ಮಂದಿ ಮನೆಗೆ ಬಂದ ಮೇಲೆ ಆರಂಭದಲ್ಲಿ ತುಂಬ ಪ್ರೀತಿ. ಆದರೆ ತಿಂಗಳುಗಳು ಹೋದಂತೆ ಅವರು ಮನೆಯಲ್ಲಿ ತಮ್ಮ ಪ್ರಭಾವ ತೋರಿಸುತ್ತಾರೆ. ಸೊಸೆ ಮಂದಿಯ ಮಾತುಗಳು ನಿಧಾನವಾಗಿ ಕಾವೇರಿಯ ಹೃದಯಕ್ಕೆ ಚುರುಕಾಗಿ ನುಗ್ಗಲು ಶುರುವಾಗುತ್ತದೆ. ಇವಳಿಗೆ ಮದುವೆ ಮಾಡೋದು ನಮ್ಮ ಹೊರೆನಾ? ಬೆಳಿಗ್ಗೆಯಿಂದ ರಾತ್ರಿ ತನಕ ಕೆಲಸ ಮಾಡೋದಕ್ಕೂ ನಾವು ಇದ್ದೀವಾ? ಇವಳು ಇದ್ದರೆ ಮನೆ ವೆಚ್ಚ ಹೆಚ್ಚಾಗ್ತಿದೆ. ಅಣ್ಣಂದಿರು ಕೇವಲ ಪ್ರೀತಿಯಲ್ಲಿ ತಂಗಿಯನ್ನು ಹೊತ್ತುಕೊಂಡಿದ್ದಾರೆ. ಈ ಮಾತುಗಳು ನಿಧಾನವಾಗಿ ಅಣ್ಣಂದಿರ ಮನವನ್ನೇ ಬದಲಿಸುತ್ತವೆ. ಕಾವೇರಿ ಬೆಳಗ್ಗೆ 4 ಗಂಟೆಗೆ ಎದ್ದು ಹಾಲು ಹಾಯಿಸುವುದು, ಹಸುಗಳಿಗೆ ಮೇವು, ಮನೆಯ ಸಫಾಯಿ, ಅಡುಗೆ, ಹೊಲಕ್ಕೆ ಹೋಗುವುದು, ಸಣ್ಣ ಮಕ್ಕಳನ್ನು ನೋಡಿಕೊಳ್ಳುವುದು, ಬೆಣ್ಣೆ ಮಾಡಿ ಸಂಗ್ರಹ ಮಾಡುವುದು, ಸಂಜೆ ರೊಟ್ಟಿ ಸಾರು, ಈ ಎಲ್ಲವೂ ಅವಳ ಒಂದೇ ದಿನದ ಕೆಲಸವಾಗಿತ್ತು. ಒಂದು ದಿನವೂ ಅವಳು ಬೇಸರ ಎನ್ನಲಿಲ್ಲ. ಆದರೆ ಆಕೆ ಯಾಕೋ ಮನೆಯಲ್ಲಿ ಅತಿಯಾಗಿ ಅನಗತ್ಯವಳ ಎನ್ನುವ ಪ್ರಶ್ನೆ ಪ್ರತಿ ರಾತ್ರಿ ಕಣ್ಣಿಗೆ ನಿದ್ದೆ ಬರಿಸುವುದಿಲ್ಲ. ಒಂದು ಮಧ್ಯಾಹ್ನ ಕಾವೇರಿ ಹೊಲದಿಂದ ಆಯಾಸಗೊಂಡು ಬಂದಿದ್ದಾಳೆ. ಹಿರಿಯ ಸೊಸೆ ಊಟ ಮುಗಿಸಿಕೊಂಡು ಪ್ಲೇಟನ್ನು ಬದಿಗೆ ಹಾಕುತ್ತಾ, ಓಯ್ ಕಾವೇರಿ, ನಿನ್ನ ಕೆಲಸಕ್ಕೆ ನೀನು ಹುಟ್ಟಿದ್ಯಾ? ಮನೆಗೆ ಹೊರೆ ನೀನು, ತಿನ್ನೋಕ್ಕೆ ಮಾತ್ರ ಒಳ್ಳೆಯದ? ಕಾವೇರಿ ಬೆಚ್ಚಿ ಬಿದ್ದಳು. ಅದಾಗಲೇ ಮನೆ ಹತ್ತಿರ ನಿಂತಿದ್ದ ಅಣ್ಣ ಆ ಮಾತು ಕೇಳುತ್ತಾನೆ. ಕಾವೇರಿ ಅವನ ಕಡೆ ನೋಡುತ್ತಾಳೆ. ಅವನ ಕಣ್ಣುಗಳಲ್ಲಿ ಒಂದು ಒಲವು ಕಾಣದು, ಮೌನ, ಉದಾಸೀನ. ಅವಳು ಏನೂ ಮಾತನಾಡದೆ ಒಳಗೆ ಹೋಗುತ್ತಾಳೆ. ಅವಳಿಗೆ ಮೊದಲ ಬಾರಿಗೆ ತನ್ನ ಮನೆ ತನ್ನ ಮನೆ ಅಲ್ಲ ಎಂದು ಅನಿಸಿದ್ದು. ಕಾಲ ಕಳೆಯುತ್ತಾ ಮನೆಯದ್ದೊಂದು ಕೊನೆಯಲ್ಲೂ ಕಾವೇರಿಯ ಬಗ್ಗೆ ಅಸಮಾಧಾನ. ಇವಳು ಮನೆಯ ಕೆಲಸ ಮಾಡುತ್ತಾಳೆ ಅಂದ್ರೇನು? ಅದಕ್ಕೆ ಮದುವೆ ಮಾಡಿಸೋದು ನಮಗೆ ಹೊರೆ. ಪಣ ಕೊಟ್ಟರೆ ಆಸ್ತಿಯ ಅರ್ಧ ಹೋದಂತಾಗುತ್ತೆ. ಮಲಗೋಕ್ಕೆ ಕೋಣೆಯು ಬಳಸುತ್ತಾಳೆ ಎಂದೆಲ್ಲ ಮಾತುಗಳು ಅಣ್ಣಂದಿರಿಂದಲೇ ಬರುತ್ತಿವೆ. ಕಾವೇರಿಯ ಹೃದಯ ನಿಧಾನವಾಗಿ ನೋವಿನಲ್ಲಿ ಸತ್ತು ಹೋಗುತ್ತದೆ. ಆ ದಿನ ಹಬ್ಬ. ಮನೆ ಜನರ ನಗು, ಗಲಾಟೆ, ತಯಾರಿ ತುಂಬಿ ತುಳುಕುತ್ತಿತ್ತು. ಕಾವೇರಿ ಬೆಳಗ್ಗೆಯಿಂದಲೇ ಕೆಲಸದಲ್ಲಿ ತೊಡಗಿಕೊಂಡಿದ್ದಳು. ಕಡೆಗೆ ಊಟಕ್ಕೆ ಮನೆ ಮಂದಿ ಕೂತರು. ಸೊಸೆ ಮಂದಿಯೊಬ್ಬಳು ಮೂಗು ಮುರಿದು ಹೇಳಿದಳು, ಕಾವೇರಿ, ನೀನು ಹೊರಗಡೆ ಊಟ ಮಾಡು. ಅತಿಥಿಗಳ ಜೊತೆಗೆ ಕುಳಿತು ತಿನ್ನೋದು ನಿನಗೆ ಹೊಂದುತ್ತಿಲ್ಲ.
ಚೂರಾಗಿ ಹೋಗಿದ್ದ ಹೃದಯಕ್ಕೆ ಚೂರಿನ ಕೊನೆ ಹೊಡೆತ. ಕಾವೇರಿ ನಗಾಡಿದಂತೆ ತೋರಿ, ಸರಿಯಕ್ಕ ಎಂದು ಹೇಳಿ ಹಿಂಭಾಗದ ಕತ್ತಲು ಕೋಣೆಗೆ ಹೋಗಿ ಕುಳಿತಳು. ಅವಳ ಕಣ್ಣುಗಳಲ್ಲಿ ನೋವು, ನಿಶಬ್ದ ಕಿರುಚಾಟ, ತಲೆಬಾಗಿದ ಸ್ವಾಭಿಮಾನ. ಆ ರಾತ್ರಿ ಮಳೆಯಲ್ಲೇ ಅವಳು ದೇವರಿಗೆ ಕೇಳಿದಳು, ನಾನು ಯಾರ ತಪ್ಪಿಗೆ ಜನಿಸಿದ್ದೀನಿ ದೇವರೇ? ರಾತ್ರಿ 2 ಗಂಟೆ. ಮನೆ ಮಲಗಿದೆ. ಕಾವೇರಿ ನಿಧಾನವಾಗಿ ತನ್ನ ಚೀಲಕ್ಕೆ 2 ಜೋಡಿ ಬಟ್ಟೆ, ನೀರು, ಒಂದು ಹಳೆಯ ಫೋಟೋ ಹಾಕಿ ಮನೆ ಬಾಗಿಲು ಮುಚ್ಚಿ ಹೊರಟಳು. ಹೊರಟಾಗ ಒಂದು ಕ್ಷಣ ಅವಳು ಹಿಂದೆ ತಿರುಗಿ ತನ್ನ ಮನೆಯನ್ನು ನೋಡಿದಳು. ಅವಳು ಹೇಳಿದಳು, ನನಗೆ ನಿಮ್ಮ ಮೇಲೆ ದ್ವೇಷವಿಲ್ಲ, ಆದರೆ ನಾನು ನನಗೆ ಬೇಕಾದ ಗೌರವ ನನಗೆ ನೀವು ಕೊಡಲಿಲ್ಲ. ಮಳೆ ಬರುತ್ತಿತ್ತು. ಅವಳು ಮಳೆಯ ಜೊತೆ ಹೆಜ್ಜೆ ಹಾಕಿದಳು. ಬೆಳಗಿನ 6 ಗಂಟೆ. ಕಾವೇರಿ ದೇವಸ್ಥಾನದ ಮಂಟಪದಲ್ಲಿ ಕುಳಿತಿದ್ದಳು. ಬಟ್ಟೆಗಳು ಒದ್ದೆಯಾಗಿದ್ದವು, ಕಣ್ಣು ಕತ್ತಲೆಯಾದಿತ್ತು. ಅಷ್ಟರಲ್ಲಿ 60ರ ಹರೆಯದ ಒಬ್ಬ ಹಿರಿಯ ಮಹಿಳೆ ಗಂಗಾಂಬಿಕೆ ಆಕೆಯನ್ನು ನೋಡಿ, ಮಗಳೇ, ನೀನು ಇಷ್ಟು ಹೊತ್ತಿಗೆ ಇಲ್ಲಿಗೆ ಯಾಕೆ? ಕಾವೇರಿ ಮೊದಲ ಬಾರಿಗೆ ತನ್ನ ನೋವನ್ನು ಒಬ್ಬರಿಗೆ ಹೇಳುತ್ತಾಳೆ. ಗಂಗಾಂಬಿಕೆ ಎಲ್ಲವನ್ನೂ ಶಾಂತವಾಗಿ ಕೇಳಿ, ಮಗಳೇ, ಮನೆ ಎಲ್ಲಾದರೂ ಮಾಡಬಹುದು, ಆದರೆ ಗೌರವ ಎಲ್ಲಿಂದಲೂ ಸಿಗೋದಿಲ್ಲ. ಬಾ, ನನ್ನ ಜೊತೆ ಬಾ. ಕಾವೇರಿ ಅವಳ ಕೈ ಹಿಡಿದಳು. ಗಂಗಾಂಬಿಕೆ ವಿಧವೆಯಾಗಿದ್ದಳು. ಒಬ್ಬಳೇ, ಸಣ್ಣ ಹೊಲ, 2 ಕೋಣೆಯ ಮನೆ. ಕಾವೇರಿ ಅವಳ ಜೊತೆ ಹೊಲ ಕೆಲಸ ಕಲಿತುಕೊಂಡಳು. ಸ್ವಯಂ ಸೇವಕ ಸಂಘದಲ್ಲಿ ಕೆಲಸ ಮಾಡಿದಳು. ಕಸೂತಿ ಕೆಲಸ ಕಲಿತು ಹಣ ಸಂಪಾದಿಸಿದಳು. ಮಹಿಳಾ ಸಂಘದಲ್ಲಿ ಹೆಸರು ಮಾಡಿಕೊಳ್ಳುತ್ತಿದ್ದಳು. ಕಾವೇರಿಯೊಳಗಿನ ನೋವು ನಿಧಾನವಾಗಿ ಶಕ್ತಿ, ಧೈರ್ಯ, ಮಾತು, ಸ್ವಾಭಿಮಾನ ಇವೆಲ್ಲಕ್ಕೆ ರೂಪಾಂತರಗೊಂಡಿತ್ತು. ಕೆಲ ವರ್ಷಗಳಲ್ಲಿ ಅವಳು ಹಳ್ಳಿಯ ಎಲ್ಲರಿಗೂ ಪರಿಚಿತಳಾದಳು. ಅವಳು ಬದಲಾಯಿಸಿದ ಹೆಂಗಸರ ಜೀವನಗಳು, ಅವುಗಳೇ ಅವಳ ಬಲ. ಕಾವೇರಿ ಒಂದು ದಿನ ಹೇಳಿದಳು, ನಾನೀಗ ಹೆಮ್ಮೆಗೊಳಗಾದ ಮಗಳು. ಕಾವೇರಿ ಮನೆ ಬಿಟ್ಟ ನಂತರ ಮನೆಯಲ್ಲಿನ ಜಗಳಗಳು, ಕೆಲಸದ ಕೊರತೆ, ಅಣ್ಣಂದಿರ ನಡುವೆ ಕಲಹ, ಅತಿಯಾದ ಮೌನ, ಅನಗತ್ಯ ಪಶ್ಚಾತ್ತಾಪ ಎಲ್ಲ ಹಳ್ಳಿಗೂ ಸುದ್ದಿ. ರಾಘವನ ಮಗಳು ಮನೆ ಬಿಟ್ಟು ಹೋದಳು. ಅಣ್ಣಂದಿರು ತಮ್ಮ ತಪ್ಪನ್ನು ಅರಿಯುತ್ತಾ ನಾಚಿಕೆ ಪಡುತ್ತಾರೆ. ಒಂದು ದಿನ ಅವರ ಮನೆಗೆ ಸರ್ಕಾರಿ ಮಹಿಳಾ ಸಹಾಯ ಸಮಿತಿಯಿಂದ ಪತ್ರ ಬರುತ್ತದೆ. ಅದರ ಮೇಲೆ ಹೆಸರು, ಪ್ರಮುಖ ಸದಸ್ಯೆ ಕಾವೇರಿ ರಾಘವ ಅಂತ ಇತ್ತು. ಅವರು ಅಲ್ಲಿಗೆ ಹೋಗುತ್ತಾರೆ. ಕಾವೇರಿಯನ್ನೇ ಎದುರು ನೋಡುತ್ತಾರೆ. ಅವಳು ಬಿಳಿಯ ಸೀರೆ, ಸಮಯಕ್ಕೆ ತಕ್ಕ ವಸ್ತ್ರ, ಮೃದು ನಗು. ಅಣ್ಣಂದಿರ ಮನಸ್ಸು ನಡುಗುತ್ತದೆ. ಅವರು ಎಲ್ಲರೂ ಒಟ್ಟಾಗಿ ಅವಳ ಮುಂದೆ ಕಾಲಿಗೆ ಬೀಳುತ್ತಾರೆ. ತಂಗಿಯೇ, ನಾವು ತಪ್ಪು ಮಾಡಿದ್ದೇವೆ, ಕ್ಷಮಿಸು. ಕಾವೇರಿ ಅವರನ್ನು ಎತ್ತಿ, ನಾನು ನಿಮ್ಮನ್ನು ಯಾವ ದಿವಸ ದ್ವೇಷಿಸಲಿಲ್ಲ ಅಣ್ಣಂದಿರೇ, ನನಗಾಗಿಯೇ ಹೋಗಿದ್ದೆ. ನಾನು ಬಲವಾಗಬೇಕಿತ್ತು. ಅವರು ಕೇಳುತ್ತಾರೆ, ನೀನು ಮನೆಗೆ ಬರುವೆಯಾ? ಅವಳು ನಗುತ್ತಾಳೆ, ಮನೆ ನನಗಿದೆ ಅಣ್ಣ, ಆದರೆ ಈಗ ನನ್ನ ಮನೆ ಇದು. ಧೈರ್ಯದಿಂದ ಹೇಳುತ್ತಾಳೆ. ತಂಗಿ ಮನೆಗೆ ಹೊರೆಯಲ್ಲ, ಹೆಣ್ಣು ಮಕ್ಕಳ ಗೌರವ ಮನೆಗೆ ಬೆಳಕು. ದಯೆ, ಒಲವು, ಬೆಂಬಲ ಇವುಗಳಿಲ್ಲದ ಮನೆ ಮನೆಯೇ ಅಲ್ಲ. ನೋವು ಮೌನವಾಗಿರಬಹುದು, ಆದರೆ ಅದರ ಪ್ರತಿಧ್ವನಿ ದೊಡ್ಡದು. ತಂಗಿ ಕಣ್ಣೀರು ತುಂಬಿದಾಗ ದೇವರು ಸಹ ಮೌನವಾಗುವುದಿಲ್ಲ. ಕಾವೇರಿ ಅಂತ್ಯದಲ್ಲಿ ಹೇಳುತ್ತಾಳೆ, ನನ್ನ ಜೀವನ ನನಗೆ ಸೇರಿದೆ. ಅವು ನನ್ನ ಹೆಜ್ಜೆಗಳು, ಅವು ನನ್ನ ಗೌರವದ ದಾರಿ. ಧನ್ಯವಾದಗಳು. ಈ ಕತೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.